ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ಗೊತ್ತಾಗ್ಬೋದು, ಇಲ್ಲಿ ನಾನು ನಿಂಬೆಹಣ್ಣು ತೊಗೊಂಡಿನಿ. ಯಾಕಂತಂದ್ರೆ ಉಪ್ಪಿನಕಾಯಿ ರೆಸಿಪಿನ ನಾನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಸಿಹಿಯಾದಂಥ ರಸಭರಿತವಾದ ಒಂದು ರುಚಿಯಾದ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ಹೇಳಲಿಕತ್ತೀನಿ. ಇಲ್ಲೇನದ ನಾನು ಹದಿನಾರು ನಿಂಬೆಹಣ್ಣು ತೊಗೊಂಡಿನಿ, ಹಣ್ಣಾದದ್ದು ಮತ್ತು ಸಿಪ್ಪಿ ಒಂದು ಸ್ವಲ್ಪ ತೆಳ್ಳಗಿದ್ದದ್ದು ನಿಂಬೆಹಣ್ಣು ತೊಗೊಂಬಂದ್ರೆ ಈಗ ಬೇಕಾದಷ್ಟು ಬಂದಾವ ಮಾರ್ಕೆಟಿಗೆ. ಸೀಸನ್ ನೋಡ್ರಿ ಈಗ ನಿಂಬೆಹಣ್ಣಿಂದು, ಹಿಂಗಾಗಿ ಚಲೋ ಬಂದಿರ್ತಾವ. ಅಂತ ನಿಂಬೆಹಣ್ಣು ತೊಗೊಂಬಂದು ನಾವು ಇಲ್ಲಿನದ ಮೊದಲು ಸ್ವಚ್ಛವಾಗಿ ತೊಳ್ಕೊಬೇಕಾಗ್ತದೆ ನೀರೊಳಗೆ. ತೊಳ್ಕೊಂಡಿದ್ದನ್ನೇನದ ನೀರಿಲ್ಲಾರ್ದಂಗೆ ಒಂದು ಕಾಟನ್ ಬಟ್ಟೆಲಿ ಇವನ್ನ ಸ್ವಚ್ಛವಾಗಿ ಒರೆಸ್ಕೋಬೇಕಾಗ್ತದೆ. ನಾನಿಲ್ಲೇ ಹದಿನಾರು ನಿಂಬೆಹಣ್ಣು ತೊಗೊಂಡು ಒಂದು ನೀರೊಳಗೆ ಹಾಕ್ಕೊಂಡಿನಿ. ಇವನ್ನೆಲ್ಲ ಸ್ವಚ್ಛವಾಗಿ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಈಗ ಮೊದಲಿಗೆ ಒರೆಸ್ಕೊಂಬರೋಣ ಅಂತ. ಇದಕ್ಕೆ ಏನೇನು ಹಾಕಿದೆ, ಹೆಂಗೆ ಮಾಡಿದೆ ಎಂಬುದನ್ನು ಈಗ ಮುಂದೆ ವೀಡಿಯೋದೊಳಗೆ ನೋಡ್ಕೊಂಬರೋಣ. ಇಲ್ಲೇ ಒಂದು ಕಾಟನ್ ಬಟ್ಟೆ ತೊಗೊಂಡಿನಿ. ಇದನ್ನೇನದ ಸ್ವಚ್ಛಗೆ ಗೊತ್ತದ ನಿಮ್ಗೆ ಉಪ್ಪಿನಕಾಯಿಗೆ ನೀರು ಇರಬಾರ್ದು ಅಂಥೇಳಿ. ಹಿಂಗಾಗಿ ಎಲ್ಲ ಸಾಮಾನು ಆತು ಅಂದ್ರೆ ಇವನ್ನೇ ಹೋಳು ಹಾಕೋದಾತು, ಯಾವುದೇ ಒಂದು ಪಾತೆಲಿ ತೊಗೊಂಡ್ರೆ, ಹೆಚ್ಚೋದು ತೊಗೊಂಡ್ರೆ, ಇಳಿಗಿ ತೊಗೊಂಡ್ರೆ ನೀವೆಲ್ಲ ಏನದ ನೀರಿಲ್ಲಾರ್ದಂಗೆ ಸ್ವಚ್ಛಗೆ ಮೊದಲೇ ಒರೆಸ್ಕೋಬೇಕಾಗ್ತದೆ. ನೀರಿತ್ತಂದ್ರೆ ಉಪ್ಪಿನಕಾಯಿ ಕೆಡ್ತದಂತ ಎಲ್ಲರಿಗೂ ಗೊತ್ತದ ನೋಡ್ರಿ ಈ ವಿಷಯ. ಹಿಂಗಾಗಿ ಇದನ್ನೇನದ ಸ್ವಚ್ಛಗೆ ಎಲ್ಲನೂ ಏನದ ಒರೆಸ್ಕೊಂಡು ನೀವು ಮೊದಲೇ. ಈಗ ನೋಡ್ರಿ, ಅಷ್ಟು ಏನದ ನಾನು ಕಾಟನ್ ಬಟ್ಟೆಲಿ ಎಲ್ಲನೂ ಒರೆಸ್ಕೊಂಬಂದಿನಿ. ನೀರೆಲ್ಲ ಈಗ ಏನದ ತೆಗೆದ್ಬಿಡೋಣ ಅಂತ. ಇಲ್ಲೇ ಒಂದು ಮಣಿ ಮೇಲೆ ಈಗ ಏನದ ನಿಂಬೆಹಣ್ಣು ಹೆಚ್ಚಿಗೋಣ. ನಿಮ್ಗೆ ನಾಲ್ಕು ಬೇಕು, ನಾಲ್ಕು ಭಾಗ ಬೇಕಂದ್ರೆ ನಾಲ್ಕು ಭಾಗ ಮಾಡ್ಕೋಬೋದು, ಇಲ್ಲಾಂದ್ರೆ ಎಂಟು ಬೇಕಂದ್ರೆ ಎಂಟು ಭಾಗನೂ ಏನದ ನೀವು ಮಾಡ್ಕೋಬೋದು. ಸಣ್ಣ ಇದ್ವು ಅಂದರೆ ಎರಡು ಎಂಟು ಭಾಗ ನಾಲ್ಕು ಭಾಗನ ಚಲೋ ಆಗ್ತಂದ್ರೆ ಉದ್ದುದ್ದಾಗಿ ಹೆಚ್ಕೊಳ್ಳೋದು. ಭಾಳ ದೊಡ್ಡ ಇದ್ವು ಅಂದರೆ ಎಂಟು ಭಾಗ ಚಲೋ ಆಗ್ತಾವೆ ನೋಡ್ರಿ. ಭಾಳ ಹೋಳುನು ಸ್ವಲ್ಪ ಸಣ್ಣ ಇದ್ದರೆ ಇಷ್ಟಿಷ್ಟಿದ್ರೆ ಕರೆಕ್ಟ್ ಆಗ್ತಾವೆ. ಭಾಳ ದೊಡ್ಡವಾದ್ರೆ ಮತ್ತು ಊಟದೊಳಗೆ ಚೆಲ್ಬೇಕಾಗ್ತದೆ. ಇಷ್ಟಿದ್ರೆ ಕರೆಕ್ಟ್ ಆಗ್ತಾವೆ. ಎಲ್ಲನೂ ಏನದ ಹಿಂಗೆ ಹೆಚ್ಕೊಳ್ಳೋಣ ಮೊದಲಿಗೆ. ನೋಡಿರಿ, ಹೀಗೆಲ್ಲ ಹೆಚ್ಕೊಂಡು ನಾನು. ಈಗ ಇದ್ರಾಗ ಹಿಂದೇನದ ಬೀಜ ತೊಗೊಂಬರೋಣ. ಎಷ್ಟು ಬರ್ತಾವೆ ಅಷ್ಟು ತೊಗೊಳ್. ಬೀಜ ಇದ್ರೂ ಏನು ನಡೀತದೆ, ಏನಾಗಂಗಿಲ್ಲ. ಆದ್ರೆ ಬಂದಷ್ಟು ಏನದ ಬೀಜ ತೊಗೊಳ್ಳೋಣ ಅಂತ. ಒಬ್ಬೊಬ್ರಿಗೆ ಭಾಳ ಅಡ್ಡ ಅಡ್ಡ ಅನ್ನಿಸ್ತಾವೆ ಊಟದೊಳಗೆ. ಎಷ್ಟು ಬರ್ತಾವೆ ಅಷ್ಟು ತೊಗೊಳ್ಳೋದು, ಒಳಗಿದ್ದದ್ದೇನು ಗೊತ್ತಾಗಂಗಿಲ್ಲ ಇರೋಲ್ಲಕ್ಕ. ಆದರೆ ಎಷ್ಟು ಬರ್ತಾವೆ ಅಷ್ಟು ಬೀಜ ತೊಗೊಳಿಕ್ಕೆ ನಡೀತದೆ ನೋಡ್ರಿ. ಹಿಂಗೇನದ ಬಂದಷ್ಟು ಬೀಜ ತೊಗೊಳ್ಳೋಣ ಇವನ್ನ. ಒಂದೇನಾರು ಚಮಚೆ ಸಹ ಇರಲಿ ಅಥವಾ ಚಾಕುದ್ಲಿಂದ ಏನದ ಒಳಗಿರುವಂಥ ಒಂದು ಬೀಜನ ತೊಕ್ಕೋಣ. ಇವು ಭಾಳ ಬೀಜ ಇಲ್ಲ ನೋಡ್ರಿ, ಕೆಲವೊಂದು ಭಾಳ ಬೀಜ ಇರ್ತಾವೆ, ಭಾಳ ಜ ಬೀಜ ಬೀಜ ಅನ್ನಿಸ್ಬಿಡ್ತದೆ ಉಪ್ಪಿನಕಾಯಿ. ಹಿಂಗಾಗಿ ಸ್ವಲ್ಪ ತೊಕ್ಕೋಬೇಕಾಗ್ತದೆ. ಇಲ್ಲ ಅಂದ್ರೆ ನಡೀತಿದ್ರೆ ನಡೀತದೆ, ಅದೇನು ಬೀಜ ಇದ್ರೆ ಏನು ತಪ್ಪಾಗಂಗಿಲ್ಲ. ಕಳಿತಂದ್ರೆ ಅದು ನಡುವು ಊಟದೊಳಗೆ ಬಂದಾಗ ತೊಕ್ಕೊಳಿಗೆ ಬರ್ತದೆ.
ನೋಡಿರಿ, ಇದ್ರೊಳಗೆ ಭಾಳ ಬೀಜ ಇಲ್ಲ. ಈ ಒಂದು ನಿಂಬೆ ಹಣ್ಣೊಳಗೆ ಇಷ್ಟ ಬೀಜ ಬಂದಾವ, ಒಂದು ನಾಲ್ಕು ಬೀಜ ಬಂದಾವ, ತೊಕ್ಕೊಂಡೆ ನಾನು. ಇವು ನೋಡಿರಿ, ಇಷ್ಟು ಹೆಚ್ಕೋಬೇಕು. ಎಲ್ಲನೂ ಏನದ ಹಿಂಗೆ ಹೆಚ್ಕೊಂಬರ್ತೀನಿ. ಇಲ್ಲಿ ನೋಡಿರಿ, ಅಷ್ಟು ನಾನು ಹೋಳು ಹೆಚ್ಕೊಂಡಿನಿ. ಮತ್ತು ಇದೇನದ ಬೀಜ ಅಷ್ಟು ಇಷ್ಟು ತೊಗೊಂಡೆ ಅಂದ್ರೆ ಮ್ಯಾಲೆ ಎಷ್ಟು ಕಾಣಿಸ್ತಾವ ಅಷ್ಟು ತೊಗೊಂಡಿನಿ. ಒಳಗಿದ್ದದ್ದು ಒಂದೊಂದು ನಡೀತಾವ. ಇಷ್ಟು ಬೀಜ ಬಂದಾವ. ಇಲ್ಲ, ನಾನು ಎರಡು ಪಾತ್ರೆಲಿ ತೊಗೊಂಡಿನಿ. ಅಂದರೆ ಯಾವುದಕ್ಕೆ ಹಾಕಿ ನೋಡ್ತೀನಿ ಅಂದರೆ ಒಂದು ಅಳತಿ ಮಾಡ್ಕೋಬೇಕಾಗ್ತದೆ, ಯಾಕಂದ್ರೆ ಬೆಲ್ಲ ಹಾಕ್ಬೇಕಾಗ್ತದೆ. ಅದು ಇದು ಹೋಳು ಎಷ್ಟವ ಅಷ್ಟೇ ಬೆಲ್ಲ ತೊಗೋಬೇಕಾಗ್ತದೆ. ಅದಕ್ಕೆ ನಾನಿಲ್ಲಿ ಇದು ಮೊದಲಿಗೆ ದೊಡ್ಡದಕ್ಕೆ ಹಾಕಿ ನೋಡೋಣ, ಇಲ್ಲ ಅಂದರೆ ಸಣ್ಣದಾದ್ರೆ ಸಣ್ಣದು ಯಾವುದಕ್ಕೆ ಆಗ್ತದೆ ನೋಡಿಕೊಂಡು ಇದನ್ನ ಅಳತಿ ಮಾಡ್ಕೊಂಡು ಈಗ. ದೊಡ್ಡದಕ್ಕೆ ಆತು ನೋಡಿರಿ, ಒಂದಿಷ್ಟು ಆತು. ಅಂದ್ರೆ ಒಂದು ಚೂರು ಕಡಿಮೆ ಅದ. ಇಷ್ಟು ಪೂರ್ಣ ಬೆಲ್ಲ ಹಾಕಿಬಿಟ್ರೆ ನಿಮ್ಗೆ ಸಿಹಿ ಕರೆಕ್ಟ್ ಆಗ್ತದೆ. ಇಷ್ಟದ ನೋಡಿರಿ. ಈಗ ಒಂದು ಪಾತೆಲಿಗೆ ಹಾಕ್ಕೊಂಡು ನಾನು ಇದನ್ನು ಪರತ್ ಏನದ ಮತ್ತು ಇದ ಬುಟ್ಟಿಗೆ ಹಾಕೋಣ. ಈಗ ಈಗ ನಾನು ಮತ್ತು ಇದ ಬುಟ್ಟಿಗೆ ನೀವು ಹೋಳು ಹಾಕ್ಕೊಳಕತ್ತೀನಿ. ಈಗ ಇದಕ್ಕೇನದ ಒಂದು ನಾಲ್ಕು ಸ್ಪೂನ್ ನಾನು ಉಪ್ಪು ಹಾಕ್ಕೊಳಕತ್ತೀನಿ. ಎರಡು, ಮೂರು, ನೋಡಿರಿ, ನಾಲ್ಕು ಸ್ಪೂನ್ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಚಮಚ ಪೂರ್ಣ ಏನದ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಇದನ್ನೇನದ ಒಮ್ಮೆ ಕೈ ಆಡ್ಸ್ಕೊಂಡು ಹಿಂಗೆ ನೋಡಿರಿ, ಅಷ್ಟು ಏನದ ಮಿಕ್ಸ್ ಮಾಡ್ಕೊಂಡಿನಿ. ಈಗೇನದ ಅಷ್ಟು ಕೈ ಆಡ್ಸ್ಕೊಂಡು ನಾನು. ಈಗ ಇದೇನದ ಮೂರು ದಿವಸ ನೆನಿಬೇಕಾಗ್ತಂದ್ರೆ ಉಪ್ಪು ಅರ್ಶಿನದೊಳಗೆ. ಹಿಂಗಾಗಿ ಏನದ ಇದನ್ನ ಮ್ಯಾಲೆ ಮುಚ್ಚಿ ಮೂರು ದಿವಸ ಏನದ ಇದನ್ನ ನೆನೆಲಿಕ್ಕೆ ಬಿಡೋಣ ಅಂತ, ಅಂದ್ರೆ ರಸ ಬಿಡ್ತದದು. ಇಲ್ಲೇ ಮೂರು ದಿವ್ಸ ನಾನು ನೆನೆ ಇಟ್ಟಿದ್ನೆಲ್ಲ ಉಪ್ಪಿನಕಾಯಿ, ಅದನ್ನು ತೆಗೆದು ನೋಡೋಣ. ನೋಡಿರಿ, ಮೂರು ದಿವಸ ಆದಮೇಲೆ ಏನದ ಈಗ ರಸ ಬಿಟ್ಟಿರ್ತದೆ ಇದು. ಈ ರಸ ಏನದ ನಾವು ಸೋಸ್ಕೋಬೇಕಾಗ್ತದಂದ್ರೆ ಉಪ್ಪು ಅರ್ಶಿನದ್ದು ಏನದ ನೀರು ಬರ್ತದೆ, ಅದನ್ನು ಸೋಸ್ಕೋಬೇಕಾಗ್ತದೆ. ನೋಡಿರಿ ಎಷ್ಟು ಚಲೋ ರಸ ಬಿಟ್ಟದ, ಹಿಂಗೆ ನೀರು ಬಿಟ್ಟಿರ್ತದೆ. ಇದನ್ನೀಗ ಸೋಸ್ಕೋಣಂತ. ಇಲ್ಲೇ ಒಂದು ಪಾತಲ್ಗೆ ಏನದ ಹಿಂಗೊಂದು ಸೋಸೋದು ಇಟ್ಕೋಣ. ಈಗ ಇದೇನದ ನಿಂಬೆಹಣ್ಣಿಂದ ಇದಕ್ಕೆ ಹಾಕೋಣ. ಅಂದ್ರೆ ರಸ ಏನದ ಕೆಳಗೆ ಸೋರ್ ಬಿಡ್ತದೆ, ಮತ್ತು ನಮಗೆ ಹೋಳಷ್ಟ ಉಳಿತಾವೆ ನೋಡ್ರಿ. ರಸ ಎಷ್ಟು ಬಂದದ ನೋಡ್ರಿ. ಉಪ್ಪು ಅರ್ಶಿನ ಕೂಡಿಡೋದ್ರಿಂದ ಹುಳಿ ಅಷ್ಟು ಒಡೆದು ಹಿಂಗೆ ರಸ ಬರ್ತದೆ. ಅಷ್ಟು ಸೋಸ್ಕೋಣ ಇದನ್ನ. ಈಗೇನದ ಸೋಸ್ಕೊಂಡಿದ್ದು ಹೋಳೆಲ್ಲ ನಾನು ಒಂದು ಪಾತೆಲಿಗೆ ಹಾಕ್ಕೊಂಡಿನಿ. ಒಂದು ದೊಡ್ಡ ಪಾತೆಲಿಗೆನ ಹಾಕೋಬೇಕಾಗ್ತದೆ, ಯಾಕಂದ್ರೆ ಬೆಲ್ಲ ಹಾಕೋದಿರ್ತದೆ. ಹಿಂಗಾಗಿ ಒಂದು ದೊಡ್ಡ ಪಾತೆಲಿಗೆ ಹಾಕೋಬೇಕಾಗ್ತದೆ. ಈಗ ನೋಡಿರಿ, ಇದ್ರ ಇದು ಸೋಸ್ಕೊಂಡಿರೋದ್ರಿಂದ ಏನದ ಉಪ್ಪು ಮತ್ತು ಅರ್ಶಿನ ಜೊತೆ ಉಪ್ಪು ಕಡಿಮೆ ಆಗಿರ್ತಂದ್ರೆ ಸೋಸ್ಕೊಂಡಿದ್ದಕ್ಕೆ ನೀರು ಜೊತೆ ಹೋಗಿಬಿಟ್ಟಿರ್ತದೆ ಅದು. ಹಿಂಗಾಗಿ ಇಲ್ಲಿ ನಾನು ಮತ್ತೊಂದು ಎರಡು ಚಮಚದಷ್ಟು ಉಪ್ಪು ಹಾಕೊಳಿಕತ್ತೀನಿ. ನೀವು ನೋಡ್ಕೊಂಡು ಹಾಕೋರಿ ಟೇಸ್ಟ್ನ, ಆದ್ರೆ ಉಪ್ಪು ಒಂದು ಸ್ವಲ್ಪ ಕಡಿಮೆ ಆಗಿರ್ತದೆ ಸೋಸ್ಕೊಳ್ಳೋದ್ರಿಂದ. ಹಿಂಗಾಗಿ ಎರಡು ಚಮಚ ಇಲ್ಲಿ ಇದನ್ನೇ ನಾನು ಉಪ್ಪು ಹಾಕೊಳಿಕತ್ತೀನಿ. ಇಲ್ಲಿ ಎರಡು ಚಮಚದಷ್ಟು ಖಾರ ಪುಡಿ ಹಾಕೊಳಿಕತ್ತೀನಿ.
ಇಲ್ಲೇ ಒಂದು ಚಮಚದಷ್ಟು ಹಿಂಗೆ ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಎರಡು ಚಮಚೆ ಸಾಸ್ವಿ, ಒಂದು ಚಮಚ ಮೆಂತೆನ ಚಲೋತ್ನಾಗ ಹುರ್ಕೊಂಡು ಪುಡಿ ಮಾಡಿದ್ದದ. ಇದನ್ನೇನದ ಹಾಕೋಣ. ಈಗ ಒಂದು ಚಮಚದಷ್ಟು ಹಾಕ್ಲಿಕತ್ತೀನಿ. ಈಗ ಇದರೊಮ್ಮೆ ಮಿಕ್ಸ್ ಮಾಡ್ಕೋಣ. ನೋಡ್ರಿ, ಎಲ್ಲ ಮಿಕ್ಸ್ ಆಗ್ಯದ. ಇದು ನೋಡ್ರಿ, ನಾನು ಯಾವ ಪಾತೆಲಿಗೆ ಈ ಹೋಳು ಅಳತಿ ಮಾಡ್ಕೊಂಡಿದ್ದೆ ಅದರಲ್ಲಿ ಏನದ ಒಂದು ಬೆಲ್ಲ ತೊಗೊಂಡಿನಿ. ಅಂದ್ರೆ ನೀವು ಹೋಳೆ ಹೋಳು ಹೆಚ್ಕೊಂಡ್ಮೇಲೆ ಒಂದು ಅಳತಿ ಮಾಡ್ಕೋಬೇಕಾಗ್ತದಂದ್ರೆ ಒಂದು ಬಟ್ಲ ಪಾತೆಲಿ ಆ ಹೋಳು ಎಷ್ಟವ ನೋಡಿಕೊಂಡು ಅದನ್ನ ಅಳತಿನ ಬೆಲ್ಲ ತೊಗೋಬೇಕಾಗ್ತದೆ. ಅಂದ್ರೆ ಕರೆಕ್ಟ್ ಏನದ ಸಿಹಿಯಾಗಿ ಉಪ್ಪಿನಕಾಯಿ ಚಲೋ ಆಗ್ತದೆ. ಈ ಬೆಲ್ಲ ಏನದ ಪುಡಿ ಮಾಡ್ಕೊಂಡಿನಿ, ಇದಕ್ಕೆ ಹಾಕ್ಕೊಳಕತ್ತೆ ನೋಡ್ರಿ. ಒಂದು ಕ ಪಾತೇಲಿ ಬೆಲ್ಲ ಇದು ಹೋಳಿತ್ತಲ್ಲ, ಅದ ಪಾತೇಲಿಲೆ ನಾನು ಬೆಲ್ಲ ತೊಗೊಂಡು ಸಣ್ಣಗೆ ಜಜ್ಕೊಂಡಿನಿ. ಈಗ ಇದನ್ನು ಹಾಕೀನಿ ಇದಕ್ಕೆ. ಇದನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಇಷ್ಟು ಅಳತಿ ಪ್ರಕಾರ ಹಾಕೊಳ್ಳೋದ್ರಿಂದ ನಿಮಗೆ ಉಪ್ಪಿನಕಾಯಿ ಏನದ ಅಗದಿ ಸಿಹಿಯಾಗಿ ಟೇಸ್ಟಿಯಾಗಿ ಬರ್ತದೆ. ಮತ್ತು ಇದು ಹೋ ಹುಳಿ ಅಂಶನೂ ಸ್ವಲ್ಪ ಏನದ ಹೋಗಿರ್ತದೆ ನೀರಿನ ಜೊತೆ, ಹಿಂಗಾಗಿ ಹುಳಿನೂ ಕಡಿಮೆ ಇರ್ತದೆ. ಸಿಹಿ ಸಿಹಿಯಾಗಿ ಉಪ್ಪಿನಕಾಯಿ ಭಾಳ ರುಚಿ ಆಗ್ತದೆ ನೋಡ್ರಿ, ಅಂದ್ರೆ ಅಳತಿ ಪ್ರಕಾರ ಹಾಕೊಂಡ್ರೆ. ಈಗ ನೋಡ್ರಿ, ಇದನ್ನು ಮುಚ್ಚಿ ಗಟ್ಟಿಗೆ ಒಂದು ದಿವಸ ಇಟ್ಬಿಡೋಣಂತ. ಅಂದ್ರೆ ನಿಮ್ಗೆ ಮೂರಿಂದ ನಾಲ್ಕು ದಿವಸದೊಳಗೆ ಈ ಉಪ್ಪಿನಕಾಯಿ ತಿನ್ನಲಿಕ್ಕೆ ರೆಡಿ ಆಗ್ತದೆ. ಹೋಳಂತೂ ಮೆತ್ತಗಾಗೇ ಬಿಟ್ಟಾವ ಆಲ್ರೆಡಿ. ಈಗ ಬೆಲ್ಲ ಒಂದು ಕರಗ್ತದೆ, ಉಪ್ಪು ಹುಳಿ ಇರೋದ್ರಿಂದ ಬೆಲ್ಲ ಅಗದಿ ಜಲ್ದಿ ಕರಗ್ತದೆ. ಒಂದು ದಿವಸ ಏನದ ಇದನ್ನು ಪೂರ್ಣ ಮುಚ್ಚಿಡೋಣಂತ. ಇದು ನೋಡ್ರಿ ಉಪ್ಪಿನಕಾಯಿ ಒಂದು ದಿವಸ ಏನದ ನಾನು ಇದನ್ನು ಪೂರ್ಣ ಮುಚ್ಚಿಟ್ಟಿದ್ದೆ. ನೋಡ್ರಿ ಎಷ್ಟು ಚಲೋ ಆಗ್ಯದ, ಅಗ್ದಿ ರಸ ಬಿಟ್ಟು ಬೆಲ್ಲ ಎಲ್ಲ ಏನದ ಕರಗ್ಯದ. ಮತ್ತು ಉಪ್ಪು ಬೇಕಂದ್ರೆ ನೋಡಿ ಇನ್ನೊಂದು ಸ್ವಲ್ಪ ನೀವು ಹಾಕೋಬೋದು ಉಪ್ಪನ್ನ. ಈಗ ಟೇಸ್ಟ್ ನೋಡಿ ನೋಡ್ರಿ ಎಷ್ಟು ರಸಭರಿತ ಆಗ್ಯದ, ಅಗ್ದಿ ರಸ ರಸ ಆಗಿ ಉಪ್ಪಿನಕಾಯಿ. ಹೋಳುನು ಭಾಳ ರುಚಿ ಇರ್ತಾವೆ ತಿನ್ನಲಿಕ್ಕೆ ಮತ್ತು ಊಟದ ಜೊತೆಗೆ. ಈ ಉಪ್ಪಿನಕಾಯಿ ಏನಾದ್ರು ನೀವು ಬಾಣಂತರಿಗೆ ಸತೇಕ ಹಾಕ್ಬೋದು. ಸಣ್ಣ ಮಕ್ಕಳಿಗೆ ಸಿಹಿ ಉಪ್ಪಿನಕಾಯಿ ಇರೋದ್ರಿಂದ ಎಲ್ಲದಕ್ಕೂ ರುಚಿ ಆಗ್ತದೆ. ಚಪಾತಿ, ಅನ್ನ, ತುಪ್ಪ ಅನ್ನೋ ಜೊತೆ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ನೀವು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.